ಹುಟ್ಟೂರಿನತ್ತ ಸಾಗುತ್ತಿದೆ ನಟಿ ಬಿ ಸರೋಜಾದೇವಿ ಪಾರ್ಥಿವ ಶರೀರ. ಕೆಲವೇ ಕ್ಷಣದಲ್ಲಿ ಹುಟ್ಟೂರು ದಶಾವಾರಕ್ಕೆ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗುತ್ತೆ. ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಮಕ್ಕಳಿಂದ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗತ್ತೆ. ನಿನ್ನೆಯಿಂದಲೂ ಕೂಡ ಅವರ ನಿವಾಸದ ಬಳಿ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿತ್ತು. ನಟ ನಟಿಯರು ಸೇರಿದಂತೆ ರಾಜಕಾರಣಿಗಳು ಸಹ ಬಿ ಸರೋಜಾದೇವಿ ಅವರ ಅಂತಿಮ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ದಾರಿಯುದ್ದಕ್ಕೂ ಸರೋಜಾದೇವಿಗೆ ಅಂತಿಮ ನಮನವನ್ನ ಸಲ್ಲಿಸಲಾಗುತ್ತೆ. ರಾಮನಗರದಲ್ಲಿ ಕೆಲ ಹೊತ್ತು ದರ್ಶನಕ್ಕೆ ಅವಕಾಶವನ್ನ ಕೂಡ ಕಲ್ಪಿಸಿಕೊಡಲಾಗುತ್ತೆ. ಸೂಪರ್ ಸ್ಟಾರ್ ಅಂತಿಮ ದರ್ಶನ ಪಡೆದ ಜನ ತಮ್ಮ ಹದಿನೇಳನೇ ವಯಸ್ಸಿಗೆನೆ ಸೂಪರ್ ಸ್ಟಾರ್ ಅನ್ನುವ ಪಟ್ಟವನ್ನ ಗಟ್ಟಿ ಮಾಡಿಕೊಂಡಂಥವ್ರು ಬಿ ಸರೋಜಾದೇವಿ. ಅವರನ್ನ ನೋಡ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ಹುಟ್ಟೂರು ದಶಾವಾರಕ್ಕೆ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅವರ ಪಾರ್ಥಿವ ಶರೀರವನ್ನ ಸಹ ಕೊಂಡೊಯ್ಯಲಾಗತ್ತೆ. ಅಲ್ಲಿ ಮಧ್ಯಾಹ್ನ ಮೂರು ಗಂಟೆಯ ಬಳಿಕ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗತ್ತೆ. ಒಕ್ಕಲಿಗ ಸಮುದಾಯದ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗತ್ತೆ. ಅದರಲ್ಲೂ ಬಿ ಸರೋಜಾದೇವಿ ಅವರ ನಟನೆಗೆ ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿ ಕೂಡ ಲಭಿಸಿರುವಂಥದ್ದು. ಡಾಕ್ಟರೇಟ್ ಅನ್ನ ಕೂಡ ಪಡ್ಕೊಂಡಿದ್ದಾರೆ ಬಿ ಸರೋಜಾದೇವಿ ಅವರು. ಸೊ ಹಾಗಾಗಿ ಸರ್ಕಾರಿ ಸಕಲ ಗೌರವಗಳೊಂದಿಗೆ ಅವರಿಗೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗತ್ತೆ. ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಇದನ್ನ ಘೋಷಣೆ ಮಾಡಿದ್ದಾರೆ. ಇದು ನಮ್ಮ ಕರ್ತವ್ಯ. ಯಾಕಂದ್ರೆ ಯಾವಾಗ ಚಿತ್ರರಂಗಕ್ಕೆ ಬಂದ್ರೋ ಆ ಚಿತ್ರರಂಗಕ್ಕೆ ಬಂದಾಗಿನಿಂದ ಇವತ್ತಿನವರೆಗೂ ಕೂಡ ನಮ್ಮನ್ನ ರಂಜಿಸ್ತಾನೆ ಬಂದಿದ್ದಾರೆ. ಅದರಲ್ಲೂ ಅತಿ ಚಿಕ್ಕ ವಯಸ್ಸಿಗೆ ಸಾಕಷ್ಟು ಪ್ರಶಸ್ತಿಗಳನ್ನ, ಸಾಕಷ್ಟು ಹೆಸರನ್ನ ಗಳಿಸಿದಂತಹ ಬಿ ಸರೋಜಾದೇವಿಯವರು. ಯಾಕಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ಬೇರೆ ಬೇರೆ ಚಿತ್ರರಂಗದಲ್ಲೂ ಕೂಡ ಸಾಕಷ್ಟು ಖ್ಯಾತಿಯನ್ನ ಗಳಿಸಿರುವಂಥದ್ದು. abhinaya saraswathi ಅಂತ ಬಿ ಸರೋಜಾದೇವಿ ಅವರನ್ನ ಕರೆದ್ರೆ, ತಮಿಳು ಚಿತ್ರರಂಗದಲ್ಲಿ ಕನ್ನಡದ ಗಿಳಿ ಅಂತ ಅವರನ್ನ ಕರೆಯಲಾಗತ್ತೆ. ಅದರ ಜೊತೆ ಜೊತೆಗೆ ಅವರು ಜನರಿಗೆ ಸಹಾಯ ಹಸ್ತವನ್ನ ಕೂಡ ಚಾಚ್ತಾ ಇದ್ರು. ತಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯವನ್ನ ಮಾಡ್ತಾ ಇದ್ರು.
ಈ ಸರೋಜಾದೇವಿಯವರು ಅವರ ನಿಧನ ಇಡೀ ಚಿತ್ರರಂಗಕ್ಕೆ ದೊಡ್ಡ ಆಘಾತವನ್ನು ಉಂಟು ಮಾಡಿದೆ. ಸರ್ಕಾರದ ವತಿಯಿಂದ ಸ್ಟೇಟ್ ಆನರ್ ಅನ್ನು ಕೊಡ್ತಾ ಇದ್ದೀವಿ. State honour ಅಧಿಕಾರಿಗಳಿಗೆ ಈಗಾಗಲೇ ಸೂಚಿಸಿದ್ದೇನೆ. ಅವರೆಲ್ಲರೂ ಕೂಡ ತಯಾರಿ ಮಾಡ್ಕೊಂಡಿದ್ದಾರೆ. ಅವರ ಹುಟ್ಟೂರಿನಲ್ಲಿ ಸರೋಜಾದೇವಿಯವರು.
ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗುತ್ತೆ. ದಶಾವಾರ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ಈಗಾಗಲೇ ಸಿದ್ಧತೆಯನ್ನ ಸಹ ಮಾಡಿಕೊಳ್ಳಲಾಗಿದೆ. ಸರೋಜಾದೇವಿ ಅವರ ನೆಚ್ಚಿನ ತೋಟದಲ್ಲೇ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗುತ್ತೆ. ಒಕ್ಕಲಿಗ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳು ನೆರವೇರಲಿದೆ. ದಶವಾರದಲ್ಲಿ ಸಮಾಜಮುಖಿ ಸೇವೆಯನ್ನ ಮಾಡಿದ್ದಂತಹ ನಟಿ ಬಿ ಸರೋಜಾದೇವಿ. ಬಿ ಸರೋಜಾದೇವಿ ಅಗಲಿಕೆಯಿಂದ ದಶವಾರದಲ್ಲಿ ನೀರವ ಮೌನ ಆವರಿಸಿದೆ. ಬಿ ಸರೋಜಾದೇವಿ ಅವರು ಸಾಕಷ್ಟು ಸಹಾಯ ಹಸ್ತವನ್ನ ಚಾಚುವಂತಹ ಕೆಲಸಗಳನ್ನ ಮಾಡಿರುವಂಥದ್ದು. ಅಂದ್ರೆ ಅವರ ಕಾಲೇಜ್ ಡೇಸ್ನಿಂದಲೂ ಕೂಡ ಯಾರಾದ್ರೂ ಕಷ್ಟ ಅಂತ ಬಂದ್ರೆ ಅವರಿಗೆ ಹೆಲ್ಪ್ ಮಾಡ್ತಾ ಇದ್ರು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸತೀಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸತೀಶ್, ಈಗ ಅವರ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿತ್ತು. ಈಗ ಅಲ್ಲಿಂದ ಪಾರ್ಥಿವ ಶರೀರವನ್ನ ದಶಾವಾರ ಗ್ರಾಮಕ್ಕೆ ಕೊಂಡೊಯ್ಯಲಾಗಿದೆಯಾ? ಈಗ ಪಾರ್ಥಿವ ಶರೀರ ಎಲ್ಲಿದೆ? ದಶಾವಾರ ಗ್ರಾಮದಲ್ಲಿ ಯಾವ ರೀತಿಯಾದಂತಹ ಸಿದ್ಧತೆಗಳು ನಡೆದಿದೆ ಅಂತ್ಯ ಸಂಸ್ಕಾರಕ್ಕೆ?
ಎಸ್ ಚೈತ್ರ, ಇನ್ನು ಕೆಲವೇ ನಿಮಿಷಗಳಲ್ಲಿ Channapatna ದಿಂದ ಅವರ ಹುಟ್ಟೂರಾದಂಥ ದಶಾವರ ಗ್ರಾಮಕ್ಕೆ ಸರೋಜಾ ದೇವಿ ಅವರ ಪಾರ್ಥಿವ ಶರೀರ ರವಾನೆಯಾಗಲಿದೆ. ಸೊ ಈಗ ಆಲ್ರೆಡಿ ಆ ರಸ್ತೆಯುದ್ದಕ್ಕೂ ಅವರ ಸಾಕಷ್ಟು ಸಾರ್ವಜನಿಕರು ಅಂತಿಮ ದರ್ಶನವನ್ನು ಪಡೆಯುವ ಮುಖಾಂತರ ನೆಚ್ಚಿನ ನಟಿಗೆ, ತಮ್ಮ ಊರಿನ ಹೆಮ್ಮೆಯ ಮಗಳಿಗೆ ಒಂದು ಅಂತಿಮ ದರ್ಶ ನಮನವನ್ನು ಸಲ್ಲಿಸ್ತಾ ಇರುವಂಥದ್ದು. ಅದರ ಜೊತೆಗೆ ಸರ್ಕಾರ ಕೂಡ ಈಗ ಆಲ್ರೆಡಿ ಸಕಲ ಸರ್ಕಾರಿ ಗೌರವದ ಮುಖಾಂತರ ಅವರಿಗೆ ಒಂದು ಬೀಳ್ಕೊಡುಗೆ ಮಾಡೋದಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂಥದ್ದು ಇಲ್ಲಿ ನಾವು ನೋಡ್ತಾ ಇರ್ಬೋದು. ಬೆಳಿಗ್ಗೆ ಕೂಡ ಮುಖ್ಯಮಂತ್ರಿಗಳು ಸರ್ಕಾರಿ ಗೌರವ ಸಲ್ಲಿಸುವಂಥ ವಿಚಾರವಾಗಿ ಹೇಳಿದ ನಂತರ ಇಲ್ಲಿನ ಜಿಲ್ಲಾಡಳಿತ ಎಲ್ಲ ಸಿದ್ಧತೆಗಳನ್ನು ಮಾಡಿರುವಂಥದ್ದು. ಸರ್ಕಾರಿ ಗೌರವ ಸಲ್ಲಿಸೋದಕ್ಕೆ ಪೊಲೀಸ್ ಇಲಾಖೆಯು ಕೂಡ ಎಲ್ಲ ರೀತಿಯ ಸಿದ್ಧ ಸಿದ್ಧತೆಗಳನ್ನು ಮಾಡುವ ಮುಖಾಂತರ ಇಲ್ಲಿ ಎಲ್ಲ ಸಕಲವಾಗಿ ಅವರು ಕೂಡ ರೆಡಿಯಾಗಿರುವಂಥದ್ದು. ಸೊ ಇನ್ನು ಕೆಲವೇ ಕ್ಷಣಗಳಲ್ಲಿ ಪಾರ್ಥಿವ ಶರೀರ ಅವರ ಹುಟ್ಟೂರಿಗೆ ಬರುತ್ತೆ. ಅದಾದ ನಂತರ ಅವರ ನಿವಾಸದ ಬಳಿಯೂ ಕೂಡ ಆ ಪಾರ್ಥಿವ ಶರೀರವನ್ನು ಇಟ್ಟು ಅಲ್ಲೂ ಕೂಡ ಒಂದಷ್ಟು ಆ ಊರಿನ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಒಂದು ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ. ಅದಾದ ನಂತರ ಅಲ್ಲೂ ಕೂಡ ಏನು ಜಾಸ್ತಿ ಹೊತ್ತಿರಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮಾತ್ರ ಅವಕಾಶ ಕೊಡಲಾಗುತ್ತೆ. ಅಲ್ಲಿಂದ ನೇರವಾಗಿ ಈ ಒಂದು ಸ್ಥಳಕ್ಕೆ, ಅಂದರೆ ಅವರ ಅಂತ್ಯಕ್ರಿಯೆ ಮಾಡುವಂಥ ಒಂದು ಸ್ಥಳಕ್ಕೆ ಅವರ ಪಾರ್ಥಿವ ಶರೀರ ಬರುತ್ತೆ. ಅದಕ್ಕೆ ಬೇಕಾದ ಒಂದು ಅಂತ್ಯಕ್ರಿಯೆಗೆ ಬೇಕಾದಂಥ ಎಲ್ಲ ಸಿದ್ಧತೆಗಳು ಆಗಿದೆ. ಇನ್ನು ಇವರ ಒಂದು ಅಂತ್ಯಕ್ರಿಯೆಗಾಗಿ ಯಾವುದೇ ಪುರೋಹಿತರ ನೇತೃತ್ವದಲ್ಲಿ ಯಾವುದೇ ವಿಶೇಷವಾದಂಥ ಪೂಜೆ ಮುಖಾಂತರ ಏನು ಅಂತ್ಯಕ್ರಿಯೆ ಮಾಡ್ತಾ ಇಲ್ಲ. ಆದರೆ ಊರಿನಲ್ಲೇ ಇರುವಂತಹ ಒಂದು ದಾಸಪ್ಪ ಅವರ ಒಂದು ನೇತೃತ್ವದಲ್ಲೇ ಊರಿನ ಮುಖಂಡರೆಲ್ಲ ಸೇರಿ ಆ ಒಂದು ಅವರ ಅಂತ್ಯಕ್ರಿಯೆಗೆ ಎಲ್ಲ ರೀತಿಯಾದಂಥ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಜೊತೆಗೆ ಇಲ್ಲಿರುವಂಥ ಒಂದು ವೇದಿಕೆ ನೋಡ್ಬೋದು. ಈ ಒಂದು ವೇದಿಕೆಯ ಮೇಲೆ ಅವರ ಪಾರ್ಥಿವರ ಶರೀರವನ್ನು ಇಟ್ಟು ಸರ್ಕಾರಿ ಗೌರವ ಸಲ್ಲಿಸುವ ಮುಖಾಂತರ ಅವರ ಒಂದು ಅಂತ್ಯಕ್ರಿಯೆಯನ್ನು ಮಾಡ್ತಾರೆ. ಸೊ ಈಗ ಆಲ್ರೆಡಿ ಅದಕ್ಕೂ ಕೂಡ ಎಲ್ಲ ಸಿದ್ಧತೆ ಇದೆ. ಇನ್ನು ಈ ಒಂದು ಸ್ಥಳದಲ್ಲಿ ಈಗ ಆಲ್ರೆಡಿ ರಾಮ ರಾಮನಗರ ಬೆಂಗಳೂರು ದಕ್ಷಿಣ ಎಸ್ ಪಿ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಲೋಕಲ್ ಅಂದರೆ Channapatna ದ ಎಮ್ ಎಲ್ ಎ ಶಾಸಕ ಯೋಗೇಶ್ವರರು ಕೂಡ ಬಂದು ಇಲ್ಲಿನ ಸ್ಥಳವನ್ನು ಪರಿಶೀಲನೆ ಮಾಡ್ಕೊಂಡು ಹೋಗಿರುವಂಥದ್ದು. ಸೊ ಇನ್ನು ಕೆಲವೇ ಒಂದು ಅಂತಿಮ ದರ್ಶನ, ಅಂತ್ಯ ಸಂಸ್ಕಾರದ ವೇಳೆಗೆ D C M D K Shivakumar ಅವರು ಕೂಡ ಬಂದು ಸರ್ಕಾರದ ವತಿಯಿಂದ ಅವರಿಗೆ ಒಂದು ಅಂತಿಮ ನಮನವನ್ನು ಸಲ್ಲಿಸ್ತಾರೆ. ಅದಾದ ನಂತರ ಅವರ ಒಂದು ಅಂತ್ಯಕ್ರಿಯೆಯನ್ನು ಮಾಡೋದಕ್ಕೆ ಅವರ ಕುಟುಂಬಸ್ಥರು ವಿಧಿವಿಧಾನಗಳನ್ನು ಅವರ ಮಗ ಗೌತಮ್ ಅವರ ತಾಯಿಗೆ ಎಲ್ಲ ರೀತಿಯ ಸಂಪ್ರದಾಯದ ಒಂದು ವಿಧಿವಿಧಾನಗಳನ್ನು ನೆರವೇರಿಸುವ ಮುಖಾಂತರ ಅಂತಿಮ ವಿಧಾನವನ್ನು ನೆರವೇರಿಸಿ ಅಂತಿಮವಾಗಿ ಅವರನ್ನು ಮಣ್ಣಲ್ಲಿ ಮಣ್ಣು ಮಾಡುವ ಮುಖಾಂತರ ಅವರಿಗೆ ಅಂತಿಮವಾಗಿ ವಿದಾಯವನ್ನು ಹೇಳ್ತಾರೆ. ಸೊ ಇಲ್ಲಿ ಕೂಡ ನಾವು ನೋಡ್ತಾ ಇರುವಂಥದ್ದು ಪೊಲೀಸ್ ಇಲಾಖೆಯು ಕೂಡ ಗಾಳಿಯಲ್ಲಿ ಮೂರು ಸುತ್ತಿನ ಒಂದು ಗುಂಡನ್ನು ಹಾರಿಸುವ ಮುಖಾಂತರ ಅವರಿಗೆ ಒಂದು ಗೌರವವನ್ನು ಸಲ್ಲಿಸ್ತಾರೆ. ಸೊ ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಯನ್ನು ಬೆಂಗಳೂರು ದಕ್ಷಿಣ ಜಿಲ್ಲಾ ಪೊಲೀಸರು ಕೂಡ ಒಂದು ಸಿದ್ಧತೆ ಮಾಡ್ಕೊಂಡಿರುವಂಥದ್ದು. ಇಡೀ ತಂಡ ಇಲ್ಲಿ ಆಲ್ರೆಡಿ ಬಂದು ನಿಂತಿದೆ. ಸೊ ಇನ್ನು ಅವರು ಕೂಡ ಆ ಪಾರ್ಥಿವರ ಶರೀರದ ಒಂದು ಆಗಮನಕ್ಕಾಗಿ ಕಾಯ್ತಿರುವಂಥದ್ದು. ಸೊ ಆ ಆ ಪಾರ್ಥಿವ ಶರೀರ ಇಲ್ಲಿ ಒಂದು ಮನೆಯ ಬಳಿ ಹೋಗಿ ನೇರವಾಗಿ ಇಲ್ಲಿಗೆ ಬಂದಂಥ ನಂತರ ಪೊಲೀಸ್ ಇಲಾಖೆಯಿಂದ ಕೂಡ ಅವರಿಗೆ ಒಂದು ಗೌರವವನ್ನು ಸಲ್ಲಿಸ್ತಾರೆ. ಅದಾದ ನಂತರ ಈ ಒಂದು ಸ್ಥಳದಲ್ಲಿ ಅವರ ಅಂತ್ಯ ಸಂಸ್ಕಾರವನ್ನು ಮಾಡುವಂಥದ್ದು.
ಸತೀಶ್, ಈಗ ಬಿ ಸರೋಜಾದೇವಿ ಅವರ ಹುಟ್ಟೂರಿನಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇದೆ, ಯಾವ ರೀತಿಯಾಗಿ ಅವರನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ, ಗ್ರಾಮಸ್ಥರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ಬೋದಾ?
ಚೈತ್ರ, ಖಂಡಿತವಾಗ್ಲೂ ಚೈತ್ರ, ಏನಕ್ಕೆ ಅಂದ್ರೆ ತಮ್ಮ ಊರಿನ ಹೆಮ್ಮೆಯ ಮಗಳು ಅಗಲಿದ್ದಾರೆ. ಅಂತ ಸಂದರ್ಭದಲ್ಲಿ ಅವರ ಮನೆಯ ನಿವಾಸದ ಬಳಿ ಕೂಡ ನಾವು ಹೋಗಿದ್ದಂಥ ಸಂದರ್ಭದಲ್ಲಿ ಅವರ ಒಂದು ಜೀವನ ಚರಿತ್ರೆ, ಒಂದಷ್ಟು ಅವರ ಹುಟ್ಟಿನ ಅವ್ರ ತಂದೆ ತಾಯಿ ಅವರ ಸಿನಿಮಾದ ಚರಿತ್ರೆಗಳು ಎಲ್ಲವನ್ನು ಕೂಡ ಅವರ ಮನೆಯ ಮುಂಭಾಗದ ಗೋಡೆ ಮೇಲೆ ಬರೆಯುವ ಮುಖಾಂತರ ವಿಶೇಷವಾದಂತಹ ಒಂದು ಗೌರವವನ್ನು ಸಲ್ಲಿಸಿದ್ರು. ಸೊ ಇಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ, ಸಾಕಷ್ಟು ಜನ ಬೆಳಿಗ್ಗೆಯಿಂದನೂ ಕೂಡ ಇಲ್ಲೇ ಬಂದು ನಿಂತುವ ಮುಖಾಂತರ ಅವರಿಗೆ ಒಂದು ಅಂತಿಮ ವಿದಾಯ ಹೇಳೋದಕ್ಕೆ ಸಾಕಷ್ಟು ಜನರಿದ್ದಾರೆ. ಇಲ್ಲೂ ಕೂಡ ಅವರ ಊರಿನ ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ನಿಮ್ಮ ಊರಿಗೆ ಒಂದು ರೀತಿ ಇವರು ಸರೋಜಾದೇವಿಯವರು ಹೆಮ್ಮೆ ಅಂತಾನೆ ಹೇಳ್ಬೋದು. ಇಡೀ ಕನ್ನಡ ಚಿತ್ರರಂಗಕ್ಕೆ ಎಷ್ಟು ನಷ್ಟ, ನಿಮ್ಮ ಊರಿಗೂ ಕೂಡ ನಿಮ್ಮ ಗ್ರಾಮಕ್ಕೂ ಕೂಡ ಅಷ್ಟೇ ನಷ್ಟ.
ಹೌದು ಸರ್. ಬಿ ಸರೋಜಾದೇವಿಯವರು ದಸವಾರ ಗ್ರಾಮದಲ್ಲೇ ಹುಟ್ಟಿ ಬೆಳೆದಂಥವ್ರು. ಅವ್ರ ಸಾವು ನಮ್ಮ ಗ್ರಾಮಕ್ಕೆ ತುಂಬಲಾರದ ನಷ್ಟ. ಗ್ರಾಮಸ್ಥರ ಜೊತೆಯಲ್ಲಿ ತುಂಬ ಅವಿನಾಭಾವ ಸಂಬಂಧ ಇಟ್ಕೊಂಡಿದ್ರು, ಕಷ್ಟ ಸುಖಗಳು ಸ್ಪಂದಿಸ್ತಿದ್ರು. ಸರ್ಕಾರಿ ಪ್ರಾಥಮಿಕ ಶಾಲೆ, ಸರ್ಕಾರಿ ಪ್ರೌಢಶಾಲೆ, ಹಾಗೆ ಯಾವುದೇ ದೇವಸ್ಥಾನಗಳ ಕಟ್ಟಡಗಳ ಜೀರ್ಣೋದ್ಧಾರಕ್ಕೆ ತಮ್ಮ ತನು ಮನ ಧನ ಸಹಾಯ ಮಾಡ್ತಾಯಿದ್ರು. ಹೀಗಾಗಿ ಬಿ ಸರೋಜಾದೇವಿಯವರ ಸಾವು ನಮ್ಮ ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಹಾಗೂ ನಮ್ಮ ಗ್ರಾಮಕ್ಕೆ ತುಂಬಲಾರದ ನಷ್ಟ ಸರ್.
ಸೊ ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ನೀವು ಊರಿನವ್ರ ಜೊತೆ ಹೇಗಿರ್ತಿದ್ರು, ಅವ್ರನ್ನ ಯಾರು ಮಾತಾಡಿಸ್ತಿದ್ರು, ಸಾಕಷ್ಟು ಜನ ಹೋಗ್ತಿದ್ರ ನೋಡೋದಕ್ಕೆ?
ಊರಿಗೆ ಬಂದಾಗ ಅವರು ಊರಿನವ್ರ ಜೊತೆಲಿ ತುಂಬ ಅವಿನಾಭಾವ ಸಂಬಂಧ ಹೊಂದಿದ್ರು. ಕರೆದು ಎಲ್ಲನೂ ಪ್ರೀತಿಯಿಂದ ಮಾತಾಡಿಸ್ತಿದ್ರು, ಕಷ್ಟ ಸುಖಗಳಿಗೆ ಸ್ಪಂದಿಸ್ತಿದ್ರು. ಬಂದು ಒಂದು ಎರಡು ಎರಡು ದಿವಸ ಮೂರು ದಿವಸ ಇರ್ತಿದ್ರು ಊರಲ್ಲಿ. ಇದ್ದು ಮನಃಶಾಂತಿ ಪಡ್ಕೊಂಡು ಪುನಃ ಅವರು ವಾಪಸ್ಸು ತಮ್ಮ ಕಾರ್ಯಕ್ಷೇತ್ರಕ್ಕೆ ಹೋಗ್ತಿದ್ರು ಸರ್.
ಸರ್, ಸಾಕಷ್ಟು ಖುಷಿ ಖುಷಿಯಿಂದ ನಿಮ್ಮ ಊರಿಗೆ ಬರ್ತಿದ್ರು. ಈಗ ಆ, ಈ ರೀತಿಯಾಗಿ ಬರ್ತಿದ್ದಾರೆ. ಏನ್ ಹೇಳ್ತೀರಾ, ನಿಮ್ಮ ನಿಮ್ಮ ಊರಿನ ಮಗಳ ಒಂದು ಪಾರ್ಥಿವ ಶರೀರ ನಿಮ್ಮ ಹುಟ್ಟೂರಿಗೆ ಸೇರ್ತು?
ಈಗ ಶವ ನೋಡಿದಾಗ ಅನ್ನಿಸ್ತು ನನಗೆ ಭಾರಿ ದುಃಖ ಶುರುವಾಗ್ತದೆ. ಯಾಕೆಂದರೆ ನಮ್ಮೂರಿಗೆ ಒಂದು ಕಳಸ ಇದ್ದಂಗೆ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಹೆಸರು ಮಾಡಿದಂಥ ಕಲಾವಿದರು ಇವತ್ತು ಇಲ್ಲದೇ ಇರೋದು ನೋಡಿ, ಇವತ್ತು ಅವರ ಶವ ಹೋಗ್ತಾ ಇರೋದು ನೋಡಿ ನಮಗೆ ಎಲ್ಲೋ ಒಂದು ಕಡೆ ದುಃಖ ತರುವಂಥ ಸಂದರ್ಭ ತಂದಿದೆ.
ಇದು ಗ್ರಾಮಸ್ಥರು ಸಹ ಊರಿನವರ ಜೊತೆ ತುಂಬಾ ಒಡನಾಟ ಇಟ್ಕೊಂಡಿದ್ರು ಅನ್ನುವಂಥ ವಿಚಾರನ ಹೇಳ್ತಿದ್ದಾರೆ. ಸೊ ಅದರ ಜೊತೆಗೆ ಈಗ ತಾನೇ ಪಾರ್ಥಿವ ಶರೀರ ಅವರ ಹುಟ್ಟೂರಿಗೆ ಬಂದಿರುವಂಥದ್ದು. ಸೊ ಈಗ ನೇರವಾಗಿ ಅವರ ಪಾರ್ಥಿವ ಶರೀರ ಅದು ಸರೋಜಾ ದೇವಿ ಅವರ ಸರೋಜಾ ದೇವಿ ನಿಲಯಕ್ಕೆ ಹೋಗ್ತಾ ಇದೆ. ಆ ಒಂದು ನಿವಾಸದಲ್ಲಿ ಅಲ್ಲಿನ ಸಾರ್ವಜನಿಕರಿಗೆ ಮತ್ತು ಊರ ಅಕ್ಕಪಕ್ಕದ ಊರಿನ ಗ್ರಾಮಸ್ಥರಿಗೆ ಒಂದು ಅಂತಿಮ ದರ್ಶನಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಲಾಗುತ್ತೆ. ಅದಾದ ನಂತರ ನಾವಿರುವಂಥ ಅಂದ್ರೆ ಸರೋಜಾದೇವಿ ಗಾರ್ಡನ್ ಏನಿದೆ, ಆ ಒಂದು ಗಾರ್ಡನ್ ಅಲ್ಲಿ ಅವರ ತಾಯಿ ರುದ್ರಮ್ಮ ಅವರ ಒಂದು ಪಾರ್ಥಿವ ಶರೀರ, ಅವ್ರ ರುದ್ರಮ್ಮ ಅವರ ಒಂದು ಸಮಾಧಿ ಏನಿದೆ, ಆ ಸಮಾಧಿ ಪಕ್ಕದಲ್ಲೇ ಈಗ ಆಲ್ರೆಡಿ ಅವರ ಅಂತಿಮ ಸಂಸ್ಕಾರಕ್ಕೆ ಒಂದು ಎಲ್ಲ ರೀತಿಯಾದಂತಹ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ನೇರವಾಗಿ ಆ ಒಂದು ಪಾರ್ಥಿವ ಶರೀರ ಇಲ್ಲಿಗೆ ಬಂದ ತಕ್ಷಣ ಸರ್ಕಾರಿ ಗೌರವವನ್ನು ಸಲ್ಲಿಸುವ ಮುಖಾಂತರ ಇಲ್ಲಿ ಅವರ ತಾಯಿಯ ಸಮಾಧಿ ಪಕ್ಕದಲ್ಲಿ ಅವರನ್ನ ಒಂದು ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಇಲ್ಲಿರುವಂತ ಜಿಲ್ಲಾಡಳಿತ ಮತ್ತು ಸರ್ಕಾರ ಎಲ್ಲಾ ರೀತಿಯನ್ನು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. Chaitra.
Okay, thank you Satish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.